ಭಾರತದ ನಂಬಿಕೆ ಮತ್ತು ವಿಶ್ವಾಸಕ್ಕೆ ಪಾತ್ರವಾಗಿರುವ ಮೈ ಬ್ರಾಂಡ್ ಬೆಟರ್ ಅವರು ಆಯೋಜಿಸಿರುವ India's Most Trusted Brand of the Year 2024 ಅನ್ನು ನಗರದ ಯಶವಂತಪುರದಲ್ಲಿರುವ ಪ್ರತಿಷ್ಠಿತ ಖಾಸಗಿ ಹೋಟೆಲ್ ತಾಜ್ ವಿವೆಂಟಾನಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಶಿಕ್ಷಣ, ರಿಯಲ್ ಎಸ್ಟೇಟ್, ಆರೋಗ್ಯ, ವ್ಯಾಪಾರ ಮತ್ತು ಉದ್ಯಮ ಕ್ಷೇತ್ರ ಸೇರಿದಂತೆ ಹಲವಾರು ಕ್ಷೇತ್ರದ ಸಾಧಕರಿಗೆ ಮತ್ತು ಸಂಸ್ಥೆಗಳಿಗೆ ಈ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಯಿತು. ಬಾಲಿವುಡ್ನ ಖ್ಯಾತ ನಟಿ ಆದಾ ಶರ್ಮಾ ಭಾಗವಹಿಸಿ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಮಾಡಿದರು. ವ್ಯಾಪಾರ ಪ್ರಶಸ್ತಿಗಳು ವಾಣಿಜ್ಯ ಜಗತ್ತಿನಲ್ಲಿ ವಿಶೇಷ ಸ್ಥಾನವನ್ನು ಹೊಂದಿವೆ. ಈ ಪ್ರಶಸ್ತಿಗಳು ಬೆಳವಣಿಗೆಗೆ ಶಕ್ತಿಯುತ ವೇಗವರ್ಧಕವಾಗಿ ಕಾರ್ಯನಿರ್ವಹಿಸುತ್ತವೆ. ವ್ಯಾಪಾರಿಗಳಿಗೆ ಸಣ್ಣ ಪ್ರಾರಂಭದಿಂದ ದೊಡ್ಡ ಉದ್ಯಮಗಳಿಗೆ ಅವರ ಬ್ರಾಂಡ್ ಖ್ಯಾತಿಯನ್ನು ಹೆಚ್ಚಿಸಲು ಮತ್ತು ಯಶಸ್ಸಿಗೆ ಹೊಸ ಮಾರ್ಗಗಳನ್ನು ಅನ್ಲಾಕ್ ಮಾಡಲು ಒಂದು ಅನನ್ಯ ಅವಕಾಶವನ್ನು ನೀಡುತ್ತದೆ. ವ್ಯಾಪಾರ ಗುರುತಿಸುವಿಕೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದರಿಂದ ಉದ್ಯಮದಲ್ಲಿ ಗಮನಾರ್ಹ ಪರಿಣಾಮವನ್ನು ಬೀರಬಹುದು. ಸಣ್ಣ ಉದ್ದಿಮೆಯನ್ನು ಗುರುತಿಸಿ ಪ್ರೋತ್ಸಾಹ ನೀಡುವುದರ ಮೂಲಕ ಸಾಮರ್ಥ್ಯ ಮತ್ತು ಸಾಧನೆಗಳನ್ನು ಹೈಲೈಟ್ ಮಾಡಲು ವೇದಿಕೆಯನ್ನು ಒದಗಿಸಬಹುದು. ಹಾಗೆಯೇ ಸ್ಥಾಪಿತ ಕಂಪನಿಗಳು ತಮ್ಮ ಉದ್ಯಮದ ಸ್ಥಾನವನ್ನು ಮರುದೃಢೀಕರಿಸಲು ಮತ್ತು ಬಲವಾದ ಬ್ರಾಂಡ್ ಉಪಸ್ಥಿತಿಯನ್ನು ನಿರ್ವಹಿಸಲು ಈ ಪ್ರಶಸ್ತಿಗಳು ಸಹಕಾರಿಯಾಗಿವೆ. ಸ್ಥಳೀಯ ವ್ಯಾಪಾರ ಪ್ರಶಸ್ತಿಗಳು ಸಾಮಾನ್ಯವಾಗಿ ಸಮುದಾಯದ ಪ್ರಭಾವದ ಮೇಲೆ ಕೇಂದ್ರೀಕೃತವಾಗಿರುತ್ತವೆ. ಇದು ಮತ್ತೊಂದು ಮೌಲ್ಯಯುತ ಅಂಶವಾಗಿದೆ. ಈ ಪ್ರಶಸ್ತಿಗಳು ಕಂಪನಿಯ ಸ್ಥಳೀಯ ಗೋಚರತೆಯನ್ನು ಹೆಚ್ಚಿಸುತ್ತವೆ ಮತ್ತು ಸಮುದಾಯದೊಂದಿಗೆ ಅದರ ಸಂಬಂಧಗಳನ್ನು ಬಲಪಡಿಸುತ್ತವೆ. ಸ್ಥಳೀಯ ಅಭಿವೃದ್ಧಿಗೆ ಬದ್ಧತೆಯನ್ನು ಪ್ರದರ್ಶಿಸುತ್ತವೆ. ವ್ಯವಹಾರಗಳ ಬೆಳವಣಿಗೆಗೆ ಶ್ರಮಿಸುವಂತೆ ಮಾಡುತ್ತದೆ. ಹಾಗೆಯೇ ವ್ಯಾಪಾರ ಗುರುತಿಸುವಿಕೆ ಪ್ರಶಸ್ತಿಗಳು ತಮ್ಮ ಪ್ರೊಫೈಲ್ ಅನ್ನು ಉನ್ನತೀಕರಿಸಲು, ನಿಷ್ಠೆಯನ್ನು ಬೆಳೆಸಲು ಮತ್ತು ದೀರ್ಘಾವಧಿಯ ಯಶಸ್ಸನ್ನು ಚಾಲನೆ ಮಾಡಲು ಅಮೂಲ್ಯವಾದ ಸಾಧನವನ್ನು ನೀಡುತ್ತವೆ. ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಅವರ ಸಾಧನೆಯನ್ನು ಗುರುತಿಸಿ ಪ್ರಶಸ್ತಿಯನ್ನು ನೀಡುವುದರಿಂದ ಅವರ ಸಾಧನೆಗೆ ಇನ್ನಷ್ಟು ಪ್ರೋತ್ಸಾಹ ನೀಡಿದಂತಾಗುತ್ತದೆ. ಹಾಗೆಯೇ ಅವರಿಗೆ ಇದರಿಂದ ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡಲು ಸ್ಫೂರ್ತಿ ದೊರೆಯುತ್ತದೆ. ಹಾಗೂ ವ್ಯಾಪಾರ ಮತ್ತು ಉದ್ಯಮ ಕ್ಷೇತ್ರದಲ್ಲಿ ಒಂದು ಉತ್ತಮ ಬ್ರ್ಯಾಂಡನ್ನು ಗುರುತಿಸಿ ಅದಕ್ಕೆ ಸರಿಯಾದ ಪ್ರೋತ್ಸಾಹ ನೀಡಿದಲ್ಲಿ ವ್ಯಾಪಾರ ವ್ಯವಹಾರದಲ್ಲಿ ಉತ್ತಮ ಬೆಳವಣಿಗೆಯನ್ನು ಕಾಣಬಹುದು. ಹಾಗೆಯೇ ಇದರಿಂದಾಗಿ ಅದಕ್ಕಾಗಿ ಕೆಲಸ ಮಾಡುವ ತಂಡದ ಉತ್ಸಾಹವನ್ನು ಹೆಚ್ಚಿಸುವುದರ ಮೂಲಕ ಆ ಕ್ಷೇತ್ರದಲ್ಲಿ ಅನೇಕ ಪ್ರಯೋಜನಗಳನ್ನು ಪಡೆಯಬಹುದು. ಬೆಳೆಯುತ್ತಿರುವ ಸ್ಟಾರ್ಟ್ ಅಪ್ ಆಗಿರಲಿ ಅಥವಾ ಸ್ಥಾಪಿತ ಉದ್ಯಮದ ಕ್ಷೇತ್ರವಾಗಿರಲಿ, ಬಿಸ್ನೆಸ್ ಅವಾರ್ಡ್ಗಳಂತಹ ವ್ಯಾಪಾರ ಪ್ರಶಸ್ತಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದರಿಂದ ವ್ಯಾಪಾರವನ್ನು ಹೊಸ ಎತ್ತರಕ್ಕೆ ಏರಿಸಬಹುದು ಹಾಗೂ ವ್ಯವಹಾರ ಕ್ಷೇತ್ರದಲ್ಲಿ ಉತ್ತಮ ಬದಲಾವಣೆಯಾಗಬಹುದು. ಜಾಗತಿಕ ಸ್ಪರ್ಧಾತ್ಮಕತೆಯನ್ನು ಹೆಚ್ಚಿಸುವುದರಿಂದ ಹಿಡಿದು ಬ್ರಾಂಡ್ ಮೌಲ್ಯಗಳನ್ನು ಬಲಪಡಿಸುವವರೆಗೆ ಈ ಪ್ರಶಸ್ತಿಗಳು ಕಂಪನಿಯ ವಿವಿಧ ಅಂಶಗಳ ಮೇಲೆ ಆಳವಾದ ಪ್ರಭಾವವನ್ನು ಬೀರುತ್ತವೆ. ವ್ಯಾಪಾರ ಪ್ರಶಸ್ತಿಗಳು ಕಂಪನಿಯ ಸಾಧನೆಗಳಿಗೆ ಗುರುತಿಸುವುದರ ಜೊತೆಗೆ ಸಾಟಿಯಿಲ್ಲದ ಬೆಳವಣಿಗೆಯ ಅವಕಾಶಗಳಿಗೆ ಬಾಗಿಲು ತೆರೆಯುತ್ತದೆ.
ಉತ್ತಮ ಹಾಗೂ ಗುಣಮಟ್ಟದ ಉತ್ಪನ್ನ ಮತ್ತು ಸೇವೆಗಳ ಕ್ಷೇತ್ರದಲ್ಲಿ ಗ್ರಾಹಕರ ಎಲ್ಲ ಬೇಡಿಕೆಗಳನ್ನು ಗಣನೀಯವಾಗಿ ನಿಯಮಬದ್ಧವಾಗಿ ಪೂರೈಸುತ್ತಾ ಭಾರತದ ಆರ್ಥಿಕತೆಗೆ ಬೆನ್ನೆಲುಬಾಗಿ ನಿಂತಿರುವ ಎಲ್ಲ ಕ್ಷೇತ್ರಗಳನ್ನು ಒಟ್ಟುಗೂಡಿಸಿ ಆ ಕ್ಷೇತ್ರದ 60 ಸಾಧಕರಿಗೆ ಮತ್ತು ಸಂಸ್ಥೆಗಳಿಗೆ ಪ್ರಶಸ್ತಿಗಳನ್ನು ಪ್ರದಾನ ಮಾಡಲಾಯಿತು. ಪ್ರಮುಖವಾಗಿ ಸಂಜಯ್ ಫಾರ್ಮ್ಸ್ನ ಮಾಲೀಕರಾದ ಶ್ರೀಯುತ ಶ್ಯಾಮ್ ಸುಂದರ್, ಆಸ್ಟ್ರೋ ಬಿಲ್ಡರ್ಸ್ನ ಎಂಡಿ ಶ್ರೀಯುತ ಮಂಜುನಾಥ್ ರವರು ಹಾಗೂ ರೋಲ್ಸ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಸೇರಿದಂತೆ ಇನ್ನು ಹಲವಾರು ಸಂಸ್ಥೆಗಳು ಹಾಗೂ ಸಾಧಕರು ಈ ಪ್ರತಿಷ್ಠಿತ ಪ್ರಶಸ್ತಿಗೆ ಭಾಜನರಾದರು. ಕಾರ್ಯಕ್ರಮದ ಆಯೋಜಕರಾದ ಭಾರತ್ ರಾಮಾನುಜಂ ಅವರು ಉಪಸ್ಥಿತರಿದ್ದರು.
Really happy मैं बैंगलोर में आई हूँ. I've come here for this event, and Bangalore is such a lovely city, and that has given me so much love from my debut, which was Rana Vikrama with Puneeth Rajkumar. And I promise you next year I have a surprise for all my audience from Karnataka.
ನಮಸ್ಕಾರ ಬೆಂಗಳೂರು, ನನ್ನ ಹೆಸರು ಶ್ಯಾಮ್. ಸಂಜಯ್ ಫಾರ್ಮ್ ಪ್ರಾಡಕ್ಟ್ಸ್ ಅಂತ ನಮ್ಮ ಕಂಪನಿ 1982ರಲ್ಲಿ ಈ ಒಂದು ಕಂಪನಿ ಸ್ಥಾಪನೆ ಆಯಿತು. ಕೋಳಿ ಸಾಗಾಣಿಕೆಯಿಂದ ಶುರುವಾಗಿದ್ದು, ನಂತರ 1990ರಲ್ಲಿ ವ್ಯಾಪಾರಕ್ಕೆ ನಾವು ಕನ್ವರ್ಟ್ ಮಾಡಿಕೊಂಡು ಈ ಒಂದು ಸಂಜಯ್ ಫಾರ್ಮ್ ಪ್ರಾಡಕ್ಟ್ಸ್ನ ಅತ್ಯಂತ ಒಂದು ದೊಡ್ಡ ಮಟ್ಟಕ್ಕೆ ಮಾಡಿದ್ದೀವಿ. ಮತ್ತು ಇವಾಗ ನಾವು ಬ್ರ್ಯಾಂಡನ್ನು ಮಾಡಿದ್ದೀವಿ, ನ್ಯೂಟ್ರಿನೆಕ್ಸ್ ಅಂತ. 1200 ಹೋಟೆಲ್ ಸಪ್ಲೈ ಮಾಡ್ತಿದ್ವಿ ಬ್ಯಾಂಗ್ಳೂರು, ಇಡೀ ಬ್ಯಾಂಗ್ಳೂರಲ್ಲಿ ಮತ್ತು ಇಡೀ ಕರ್ನಾಟಕದಲ್ಲಿ. ನಮ್ಮದು ಬ್ರ್ಯಾಂಡಿಂಗ್ ನ್ಯೂಟ್ರಿನೆಕ್ಸ್ ಅಂತ ಇಡೀ ಎಲ್ಲ ಸ್ಟೋರ್ಸು, ಸೂಪರ್ ಮಾರ್ಕೆಟ್, ಹೈಪರ್ ಮಾರ್ಕೆಟ್ಸಲ್ಲಿ ಲಭ್ಯವಾಗುತ್ತಿದೆ. ಈ ಒಂದು India most trusted brand award ನಮಗೆ ಒಂದು ಇದು ಕೊಟ್ಟಿದೆ, ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
Myself Manjunath here. I am from Austin Rolls India Private Limited. I'm a managing director of the company. We have delivered many projects in Bangalore, and we focus on mainly quality and the good construction. So we refer to a Vastu compliance and the best quality as possible. So we are very honored and overwhelmed with such kind of a recognition, and we thank you so much for such kind of a honor. And yeah, that's what I can say. Thank you so much.